ಎಲ್ರಿಗೂ ಜೈಜಿನೇಂದ್ರ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳ ಇಪ್ಪತ್ತೆರಡರಿಂದ ಶುರು ಮಾಡ್ತಾ ಇದ್ದಾರೆ ಸಮಸ್ತ ಭಟ್ಟಾರಕರ ಆದೇಶದಂತೆ ಇಡೀ ಕರ್ನಾಟಕದಲ್ಲಿರೋ ಎಲ್ಲ ಜೈನ ಬಾಂಧವರು ಅವರ ಧರ್ಮ ಜಾತಿ ಮತ್ತು ಉಪಜಾತಿಗಳ ಬಗ್ಗೆ ಗಮನವಿಟ್ಟು ಅಪ್ಲಿಕೇಶನ್ ಫಿಲ್ ಮಾಡಿ ಅಂತ ಕೇಳ್ತಾ ಇದ್ದಾರೆ ನಮ್ಮ ಉಪಜಾತಿಗಳು ಮೂವತ್ತೆರಡು ಉಪಜಾತಿಗಳಿದೆ ಅದರಲ್ಲಿ ಅವರು ಕೇಳುವಂಥ ಅರವತ್ತು ಪ್ರಶ್ನೆಗಳಲ್ಲಿ ನಮ್ಮದು ಎಂಟನೇ ಪ್ರಶ್ನೆನ ತಾವೆಲ್ಲ ಗಮನ ಇಟ್ಟು ಕೇಳಬೇಕು ಎಂಟನೇದರಲ್ಲಿ ಧರ್ಮ ಯಾವುದು ಅಂತ ಕೇಳ್ತಾ ಇದ್ದಾರೆ ಅದರಲ್ಲಿ ಜೈನ ಧರ್ಮ ನಂಬರ್ ನಾಲ್ಕು ಬರುತ್ತೆ ಜೈನರದು ಜಾತಿ ಅಂತ ಬಂದಾಗ ಜೈನ ದಿಗಂಬರ ಅಥವಾ ಜೈನ ಶ್ವೇತಾಂಬರ ಅಂತ ದಯವಿಟ್ಟು ಬರೀರಿ ಉಪಜಾತಿಗಳು ಬಂದಾಗ ಜೈನ ಪ ಚತುರ್ಥ ಅಥವಾ ಜೈನ ಕಾಸಾರು ಜೈನ ಬೋಗಾರು ಈ ಮೂವತ್ತೆರಡು ಲಿಸ್ಟ್ ಏನಿದೆ ಅದರಲ್ಲಿ ಯಾವುದಾದ್ರೂ ನಿಮ್ಮದಾಗಿದ್ದಾಗ ಅದ್ರ ಪಕ್ಕದಲ್ಲಿ ಜೈನರು ಅನ್ನೋದನ್ನು ಸೇರಿಸಿ ನೀವು ಫಿಲ್ ಮಾಡಿ ಇದನ್ನ ನೀವೆಲ್ಲ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ ಧನ್ಯವಾದ ಹಲೋ ಮೇಡಮ್ ನಮಸ್ತೆ ನಾನು ಕರ್ನಾಟಕ ಸರ್ಕಾರದಿಂದ ಸಮೀಕ್ಷೆ ಮಾಡಲು ಬಂದಿದ್ದೀನಿ ಮೇಡಮ್ ನಿಮ್ದು ಯಾವ್ದು ಧರ್ಮ ಮೇಡಮ್ ಜೈನ್ ಧರ್ಮ ಜಾತಿ ಯಾವುದು ಮೇಡಮ್ ಜೈನ ಉಪಜಾತಿ ಜೈನ್ ಸರಿ ಆಯ್ತು ಮೇಡಮ್ ತಾವು ಹೇಳ್ತಾ ಇದ್ದೀರಾ ಧರ್ಮ ಜೈನ ಅಂತ ಹೇಳಿದ್ರೆ ಅದು ಸರಿ ಇದೆ ಮೇಡಮ್ ಜಾತಿ ಅಂತ ಕೇಳ್ತಿದಾರೆ ತಾವು ದಯವಿಟ್ಟು ಹೇಳ್ಬೇಕು ಜಾತಿ ಅನ್ನೋ ವಿಷಯ ಬಂದಾಗ ಜೈನ ದಿಗಂಬರ ಅಂತ ಹೇಳಿ ಉಪಜಾತಿ ಅಂತ ಬಂದಾಗ ತಮ್ಮ ಯಾವ್ದು ಉಪಜಾತಿ ಇದೆ ನೀವು ಪುರೋಹಿತರಾಗಿರೋದ್ರಿಂದ ನಿಮ್ಮ ಪಕ್ಕದಲ್ಲಿ ಜೈನ ಪುರೋಹಿತ ಅನ್ನೋದನ್ನ ಹಾಕೊಳ್ಳಿ ಮೇಡಮ್ ಯಾವುದೇ ಕಾರಣಕ್ಕೂ ತಾವು ಈ ತರ ಸೈನ್ ಮಾಡೋದಿಕ್ ಮುಂಚೆ ನೋಡಿ ಇಂದು ಮುಂದೆ ನೋಡ್ಕೊಂಡ್ ಬಿಡ್ತಾರೆ ಅವರು ಜೈನ ಅನ್ನೋದನ್ನ ಬರ್ದಿರೋದನ್ನ ನೋಡಿ ನೀವು ಸೈನ್ ಹಾಕ್ಬೇಕು ಹಾಗೆ ಸೈನ್ ಹಾಕ್ಬಾರ್ದು ಕ್ಷಮಿಸಿ ನಮಸ್ತೆ ಮೇಡಮ್ ನಮಸ್ತೆ ಕರ್ನಾಟಕ ಸರ್ಕಾರದಿಂದ ಸಮೀಕ್ಷೆ ಮಾಡೋಕೆ ಬಂದಿದ್ದೀವಿ ಹೌದು ತಮ್ಮ ಹೆಸ್ರು ಮೇಡಮ್ ನನ್ನ ಹೆಸರು ಪದ್ಮಶ್ರೀ ಅಂತ ನಿಮ್ದು ಧರ್ಮ ಯಾವುದು ಮೇಡಮ್ ನಮ್ದು ಜೈನ ಧರ್ಮ ಜೈನ ಧರ್ಮನ ಜಾತಿ ಯಾವುದು ಮೇಡಮ್ ಜಾತಿನೂ ಅದೇ ಬರುತ್ತೆ ಜಾತಿನೂ ಜೈನೇನೇ ಬರುತ್ತೆ ಉಪಜಾತಿ ಗೊತ್ತಿದ್ಯಾ ಮೇಡಮ್ ಇದೆಲ್ಲ ನಮಗೆ ಗೊತ್ತಿಲ್ಲ ಇದೆಲ್ಲ ನಮ್ಮ ಯಜಮಾನ್ರೆ ಹೇಳಬೇಕು ಹಾ ಸರಿ ನಾನೆಲ್ಲ ಟಿಕ್ ಮಾಡ್ಕೊಂಡು ಹಾಕೊಂಡು ಮಾಡ್ಕೊಳ್ತೀನಿ ಇದು ಕೊಂಚ ಸೈನ್ ಮಾಡ್ಬೇಕು ನೀವು ಕೊಂಚ ಸೈನ್ ಮಾಡಿಬಿಡ್ತೀರಾ ಮೇಡಮ್ ಆಯ್ತು ಥ್ಯಾಂಕ್ ಯು ಮೇಡಮ್ ಬರ್ತೀವಿ ನಾವು ಆಯ್ತು ಸರಿ ಮನೆ ಮುಗೀತು ಹಾಂ ಹೋಗೋಣ ಸರ್ ನಾನು ನಿಲ್ಲಿ ಮೇಡಮ್ ಒಂದು ನಿಮಿಷ ಮೇಡಮ್ ಸಮೀಕ್ಷೆಗೆ ಬಂದಿದ್ರಾ ಹೌದು ಮೇಡಮ್ ಓ ಎಲ್ಲ

ಧರ್ಮದಲ್ಲಿ ನೀವು ಜೈನ ಧರ್ಮ ಅಂತ ಹೇಳಿದೀರಾ ಸರಿ ಇದೆ ಜಾತಿ ಅಂತ ಹೇಳಿದಾಗ ಬರೀ ಜಾತಿ ಅಂತ ಬರ್ಕೊಂಡ್ಬಿಟ್ಟಿದ್ದೀರಾ ಜೈನ ಜಾತಿ ಅಂತ ಜೈನ ಜಾತಿಯಲ್ಲಿ ಮೇಡಮ್ ಜೈನ ದಿಗಂಬರ ಜೈನ ಶ್ವೇತಾಂಬರ ಅಂತ ಇದೆ ನೀವ್ ದಯವಿಟ್ಟು ಜೈನ ದಿಗಂಬರ ಅಂತಾನೆ ಬರ್ಕೊಳ್ಬೇಕು ಮೇಡಮ್ ನೀವ್ ಬರ್ಕೊಳ್ಬೇಕಾದ್ರೆ ಅದನ್ನೇ ಬರ್ಕೊಳ್ಬೇಕು ಮೇಡಮ್ ಉಪಜಾತಿನ ನೀವ್ ಬಿಟ್ಟೇ ಬಿಟ್ಟಿದ್ದೀರಾ ಉಪಜಾತಿ ಹೆಸರೇ ಹೇಳಿಲ್ಲ ಮೇಡಮ್ ನೀವ್ ಯಾವ ಉಪಜಾತಿಗೆ ಬರ್ತೀರಾ ಜೈನರಲ್ಲಿ ಉಪಜಾತಿಗಳಲ್ಲಿ ಮೂವತ್ತು ಎರಡು ಉಪಜಾತಿಗಳಿದೆ ಅದ್ರಲ್ಲಿ ಬೋಗಾರು ಮತ್ತೆ ಚತುರ್ಥ ಪಂಚಮ ಹೀಗೆಲ್ಲ ಇದೆ ಬರ್ತೀರಾ ನೀವು ನೋಡಿ ಮೇಡಮ್ ದಯವಿಟ್ಟು ಜೈನ ಬೋಗಾರು ಅಂತ ಇದನ್ನ ನೀವು ಯಾವ್ದೇ ಕಾರಣಕ್ಕೂ ಮೇಡಮ್ ನೀವು ಇದನ್ನೆಲ್ಲ ಫಿಲ್ ಮಾಡ್ದಂಗೆ ಇಲ್ಲಿ ಕೊನೆಯಲ್ಲಿ ಸೈನ್ ಹಾಕ್ಬೇಡಿ ಸೈನ್ ಆಗೋ ಅವಸರ ಇದ್ರೆ ಅಟ್ ಲೀಸ್ಟ್ ಈ ಎಂಟು ಒಂಬತ್ತು ಹತ್ತು ಈ ಮೂರ್ ಕಾಲಮ್ ಅನ್ನ ದಯವಿಟ್ಟು ನೀವು ನೋಡಿ ಇದು ಸರಿ ಇದೆ ಅಂತ ಆದ್ಮೇಲೆ ಸಹಿ ಮಾಡಿ ಮೇಡಮ್ ತಾವು ಇದನ್ನ ನೀವೇ ಬರ್ಕೊಳ್ಬಹುದು ಅಂತ ಏನೋ ಯಾವುದೇ ಯಾವ್ದೇ ರೀತಿ ಈ ಧರ್ಮ ಜಾತಿ ಉಪಜಾತಿ ಈ ಮೂರನ್ನ ಸರಿಯಾಗಿ ತಾವು ಬರೀದೆ ಸೈನ್ ಹಾಕ್ಬೇಡಿ ನೀವು ಮೇಡಮ್ ಅವ್ರು ಹೇಳದೆ ನೀವು ಸೈನ್ ತಗೊಳ್ಬೇಡಿ ಮೇಡಮ್ ನೀವ್ ಈ ತರ ಮಾಡಿದ್ರೆ ಕಷ್ಟ ಆಗುತ್ತೆ ಅರವತ್ತು ಪ್ರಶ್ನೆಗಳಿದೆ ಅಂತ ನೀವೇ ಬರ್ಕೊಂಡ್ಬಿಟ್ರೆ ಎಲ್ಲರಿಗೂ ತೊಂದರೆ ಆಗತ್ತೆ ಮೇಡಮ್ ಖಂಡಿತ ಇದನ್ನ ನೀವು ಸೈನ್ ಅವ್ರ ಹತ್ರ ಖಾತ್ರಿ ಮಾಡಿ ಸೈನ್ ತಗೊಳ್ಬೇಕು ಥ್ಯಾಂಕ್ ಯು ನೀವು ನೋಡಿದ್ರಲ್ಲ ಯಾವ ತರ ತೊಂದರೆ ಆಗತ್ತೆ ಅಂತ ಅರವತ್ತು ಪ್ರಶ್ನೆ ಇದೆ ನೀವೇ ಬರ್ಕೊಳ್ಳಿ ಅಂತ ಬಿಟ್ಬಿಟ್ರೆ ಅವ್ರು ಏನ್ ಬೇಕಾದ್ರೂ ಬರ್ಕೋಬಹುದು ಜೈನ ಇರೋ ಕಡೆ ಹಿಂದೂ ಬರ್ಕೋಬಹುದು ಮುಸ್ಲಿಂ ಬರ್ಕೋಬಹುದು ಅಂತ ಬರ್ಕೋಬಹುದು ನಾ ಅದನ್ನ ನಾವು ಖಾತ್ರಿ ಪರಿಸ್ಕೊಂಡು ನಮ್ದು ಜಾತಿ ಧರ್ಮ ಮತ್ತೆ ಉಪಜಾತಿನ ಮೂರ್ನು ಖಾತ್ರಿ ಮಾಡಿ ಸೈನ್ ಆಗ್ತೀರಾ ಅಲ್ವಾ ಇದನ್ನ ಮರಿಬೇಡಿ ದಯವಿಟ್ಟು ನೆನ್ಪಿಟ್ಕೊಳ್ಳಿ